ಹಾಗೆ ಎಲ್ರಿಗೂ ನಮಸ್ಕಾರ. So D C versus K K R ಪಂದ್ಯ. ಸೊ ಕೆ ಕೆ ಆರ್ ತಂಡ ಸೊ ಹದಿನಾಲ್ಕು ರನ್ಗಳಿಂದ ಡಿ ಸಿ ತಂಡನ ಮಣಿಸಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸಖತ್ತಾಗಿರುವಂಥ ಒಂದು ಕಮ್ಬ್ಯಾಕ್ ಅಂತಲೇ ಹೇಳ್ತೀನಿ ಸೊ ಕೆ ಕೆ ಆರಿಂದ, because almost D C ತಂಡ ಸೊ ಹದಿಮೂರನೇ ಓವರ್ ಗಂಟ ಕೂಡ ಸೊ ವಿನ್ನಿಂಗ್ ಪೊಸಿಷನಲ್ಲಿ ಇದ್ದಂಥದ್ದು. ಬಟ್ ನರೇನ್ ಅವರ ಒಂದೇ ಓವರಲ್ಲಿ ಸೊ ಎರಡು ವಿಕೆಟ್ಗಳನ್ನ ತಗೊತಾರೆ. ಸೊ ಅಲ್ಲಿ ಮ್ಯಾಚ್ ಟರ್ನ್ ಆಯಿತು ಅಂತಲೇ ಹೇಳ್ತೀನಿ. ಡಿ ಸಿ ಆರಾಮಾಗಿ ಗೆಲ್ಲುವಂಥ ಮ್ಯಾಚ್, because ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಆಗಿತ್ತು. ಸೊ ಡುಪ್ಲೆಸಿ ಆ್ಯಂಡ್ ಅಕ್ಷರ್ ಪಟೇಲ್ ಮಧ್ಯೆ ಸೆವೆಂಟಿ ಸಿಕ್ಸ್ ಇನ್ ಒಂದು ಪಾರ್ಟ್ನರ್ಶಿಪ್ ತೊಗೊಂಡ್ಬರ್ತಾರೆ. ಬೇಗ ವಿಕೆಟ್ ಹೋದರೂ ಕೂಡ ಸೊ ಇಲ್ಲಿ ಪೊರೆಲ್ ಬೇಗ ಔಟ್ ಆಗ್ತಾರೆ, ನಾರಾಯಣ್ ನಾಯರ್ ಬೇಗ ಔಟ್ ಆಗ್ತಾರೆ. ಆ್ಯಂಡ್ ರಾಹುಲ್ ಕೂಡ ಇವತ್ತು ಬ್ಯಾಡ್ ಲಕ್ ಅಂತ ಹೇಳ್ಬೋದು. ಸೊ ಅಲ್ಲಿ ರನ್ಔಟ್ ಆಗ್ತಾರೆ. ಬಟ್ ಡುಪ್ಲೆಸಿ ಸೂಪರಾಗಿ ಆಡಿದ್ರು. ಆ್ಯಂಡ್ ಅಗೇನ್ ನಮ್ಮ ಕ್ಯಾಪ್ಟನ್ ಸೊ ನಮ್ಮ ಯಾರು ಅಕ್ಷರ್ ಪಟೇಲ್ ಅವರು ಸೂಪರಾಗಿ ಆಡಿದ್ರು. Forty three in twenty three ball ಒಂದು ಒಂದು ಮಟ್ಟಕ್ಕೆ ತೊಗೊಂಡು ಬಂದಿದ್ರು. So thirteen point one over ಗಂಟ ಸೊ ಒನ್ ತರ್ಟಿ ಸಿಕ್ಸ್ ಏನೋ ರನ್ ಇತ್ತು. ಅಂದರೆ so ten runs per over ತೊಗೊಂಡು ಬರ್ತಾ ಬಂದಿದ್ರು. ಬಟ್ ಒಂದು ಓವರೇ ಚೇಂಜ್ ಮಾಡಿರುವಂಥದ್ದು, ಅದು ಸುನಿಲ್ ನರೈನ್ ಅವರ ಓವರಲ್ಲಿ. ಸೊ ಅಲ್ಲಿ ಅಕ್ಷರ್ ಪಟೇಲ್ ಅವರು ಕೂಡ ಔಟ್ ಆಗ್ತಾರೆ. ಆ್ಯಂಡ್ ಸೊ ಸಾರಿ ಅಕ್ಷರ್ ಹಾಂ ಹೌದು, ಅಕ್ಷರ್ ಪಟೇಲ್ ಔಟ್ ಆಗ್ತಾರೆ. ಆ್ಯಂಡ್ ಸ್ಟಬ್ಸ್ ಸೊ ಬೋಲ್ಡ್ ಆಗ್ತಾರೆ. ಸೊ ಅದೇ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತೀನಿ. ಆ್ಯಂಡ್ ಕೊನೆಯಲ್ಲಿ ಸೊ ವಿಪ್ರಾಜ್ ನಿಗಮ್ ಅವರು ಸೂಪರ್ ಆಗಿರುವಂಥ ಒಂದು ಕಮ್ಬ್ಯಾಕ್ ಕೊಟ್ಟರು. ಬಟ್ ಆದರೂ ಕೂಡ ಸೊ ಮೇ ಬಿ ಒಬ್ಬರೇ ಇರೋದ್ರಿಂದ ಆಗಲಿಲ್ಲ. ಇನ್ ಕೇಸ್ ಅಶುತೋಷ್ ಶರ್ಮಾ ಸ್ವಲ್ಪ ಅವರಿಗೆ ಸಾಥ್ ಕೊಟ್ಟಿದ್ದಿದ್ರೆ ಸೊ ವಿಪ್ರಾಜ್ ನಿಗಮ್ ಅದನ್ನು ಕಂಪ್ಲೀಟ್ ಆಗಿ ಸೊ ಡಿ ಸಿ ಕಡೆಗೆ ಮ್ಯಾಚ್ ತೊಗೊಂಡು ಬರ್ತಾ ಇದ್ರು ಅಂತ ಅನ್ಸುತ್ತೆ. ಸೊ ಮೊದಲು ಟಾಸ್ ಗೆದ್ದಂಥ ಸೊ ಅಲ್ಲಿ ಡಿ ಸಿ ಅವರು ಸೊ ಬಾಲಿಂಗ್ನ ಆಯ್ಕೆ ಮಾಡ್ಕೊತಾರೆ, because of so D Delhi ಒಂದು ಪಿಚ್ ಆಗಿರೋದ್ರಿಂದ ಸೊ ಸೆಕೆಂಡ್ ಇನ್ನಿಂಗ್ಸಲ್ಲಿ ಸೊ ನೀಟಾಗಿ ಸೊ ಚೇಸ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ಸೊ ನೈಟ್ ಮ್ಯಾಚಸ್ ಅಂತ ಬಂದಾಗ ಸೊ ಸೆಕೆಂಡ್ ಬ್ಯಾಟಿಂಗೇ ಬೆಟರ್ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಫಸ್ಟ್ ಬ್ಯಾಟಿಂಗ್ ಮಾಡಿದಂಥ ಕೆ ಕೆ ಅವರು ಗುರ್ಬಾಜ್ ಆ್ಯಂಡ್ ನರೈನ್ ಅವರು ಒಂದು ಡೀಸೆಂಟ್ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಯಾಕಂತಂದರೆ twenty six and twenty seven ಇಬ್ಬರದು ಕೂಡ ಒಂದು ಸ್ಕೋರು. ಸೊ ಫಸ್ಟ್ ವಿಕೆಟ್ಗೆ ಫಾರ್ಟಿ ಏಟ್ ರನ್ ಇನ್ನು ಒಂದು ವಿಕೆಟ್ ಕಳ್ಕೊತಾರೆ. ಅದು ಅಂದರೆ ಫಸ್ಟ್ ವಿಕೆಟ್ ಹೋಗುವಂಥದ್ದು ಟೂ ಪಾಯಿಂಟ್ ಸಿಕ್ಸ್ ಓವರಲ್ಲಿ, ಅಂದರೆ ಮೂರು ಓವರ್ ಒಳಗಡೆ ಫಾರ್ಟಿ ಏಟ್ ಹೊಡೆದಿರ್ತಾರೆ. ಒಟ್ಟಿನಲ್ಲಿ ಭರ್ಜರಿ ಒಂದು ಬ್ಯಾಟಿಂಗ್ ಅಂತ ಹೇಳ್ಬೋದು, because ಇಪ್ಪತ್ತಾರು ರನ್ ಹನ್ನೆರಡು ಬಾಲಲ್ಲಿ. ಸೊ ಇಬ್ಬರದು ಕೂಡ ಅಷ್ಟೇ. ಗುರ್ಬಾಜ್ ಅವ್ರದ್ದು so two hundred and sixteen ಒಂದು ಸ್ಟ್ರೈಕ್ ರೇಟ್ ಇದೆ. And Sunil Narine one sixty eight strike rate, two point five ಓವರಲ್ಲಿ forty eight run ಮಾಡ್ತಾರೆ ಅಂತಂದರೆ ಸೊ ಸೂಪರ್ ಆಗಿರುವಂಥ ಒಂದು ಬ್ಯಾಟಿಂಗ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಗುರ್ಬಾಜ್ ಔಟ್ ಆಗಿದ್ದಾದಮೇಲೆ ಸೊ ಅಲ್ಲಿ ಸುನಿಲ್ ನರೈನ್ ಆ್ಯಂಡ್ ರಹಾನೆ ಇಬ್ಬರು ಕೂಡ ಅಗೇನ್ ಸು ಸಖತ್ತಾಗಿ ಆಡಿದ್ರು. ಆ್ಯಂಡ್ ಅಜಿಂಕ್ಯ ರಹಾನೆ ಕೂಡ ಅಷ್ಟೇ, twenty six in fourteen ball, ಯಾವುದೇ ಬಾಲ್ ವೇಸ್ಟ್ ಮಾಡದೆ so one eighty five strike ರೇಟಲ್ಲಿ ಇಪ್ಪತ್ತಾರು ರನ್ಗಳನ್ನು ಗಳಿಸ್ತಾರೆ. ಸುನಿಲ್ ನರೈನ್ ಅವರಿಗೆ ಎಲ್ ಬಿ ಡಬ್ಲ್ಯೂ ಮಾಡುವಂಥದ್ದು ವಿಪ್ರಾಜ್ ನಿಗಮ್. ಸೊ ಸಖತ್ತಾಗಿರುವಂಥ ಒಂದು ಬಾಲು. ಆ್ಯಂಡ್ ಅಗೇನ್ ರಹಾನೆ ಕೂಡ ಔಟ್ ಆಗ್ತಾರೆ ಅಕ್ಷರ್ ಪಟೇಲ್ ಅವರ ಬಾಲಲ್ಲಿ ಸೊ ಇಪ್ಪತ್ತಾರು ರನ್ಗೆ. ಆ್ಯಂಡ್ ಕೆಳಗಡೆಗೆ ಮಿಡ್ಲ್ ಆರ್ಡ್ರಲ್ಲಿ ತುಂಬ ಚೆನ್ನಾಗಿ ಆಡಿರುವಂಥದ್ದು ಸೊ ರಘುವಂಶಿ ಅವರು ಒಂದು ಒಳ್ಳೆ ಬ್ಯಾಲೆನ್ಸಿಂಗ್ ಆಟಗಾರ ಅಂತ ಹೇಳ್ಬೋದು. ಬೇಕಂದ್ ಯಾಕಂದರೆ ಯಾವಾಗ ರನ್ ಬೇಕು ಸೊ ಆವಾಗಲ ಒಂದು ಗೇರ್ನ ಚೇಂಜ್ ಮಾಡ್ತಾರೆ. ಸೊ ಡಿಫೆನ್ಸ್ ಕೂಡ ತುಂಬ ಚೆನ್ನಾಗಿ ಆಡ್ತಾರೆ. ಸೊ ರಘುವಂಶಿ ಸೂಪರಾಗಿ ಆಡಿದ್ರು, forty four in thirty two. So ಆ ಒಂದು ಇನ್ನಿಂಗ್ಸ್ ಬೇಕಿತ್ತು, because so ರನ್ಗಳೇನೋ ಬರ್ತಾಯಿತ್ತು, ಬಟ್ ವಿಕೆಟ್ಗಳು ಹೋಗ್ತಾ ಇತ್ತು. ಸೊ ಅದನ್ನು ಅಲ್ಲಿ ಬ್ಯಾಲೆನ್ಸಿಂಗ್ ಆಗಿ ತೊಗೊಂಡು ಬಂದಿರುವಂಥದ್ದು ಸೊ ರಘುವಂಶಿ ಅಂತಲೇ ಹೇಳ್ತೀನಿ. ಸೊ ಅವರು ನಲ್ವತ್ನಾಲ್ಕು ರನ್ ಮೂವತ್ತೆರಡು ಬಾಲಲ್ಲಿ third one thirty seven strike ರೇಟಲ್ಲಿ ಮಾಡಿದ್ರು ಕೂಡ ಸೊ ಆ ಇನ್ನಿಂಗ್ಸ್ ಅವ್ರ ಕಡೆಯಿಂದ ಬೇಕಿತ್ತು. ಅಗೇನ್ ವೆಂಕಟೇಶ್ ಅಯ್ಯರ್ ಮತ್ತೆ ಈ ಒಂದು ಸೀಸನಲ್ಲಿ ಅವರ ಒಂದು ಫೇಲ್ಯೂರ್ ಕಂಟಿನ್ಯೂ ಆಗ್ತಾ ಇದೆ. ಸೊ ಅಕ್ಷರ್ ಪಟೇಲ್ ಅವರ ಬೌಲಿಂಗಲ್ಲಿ ಸೊ ವಿಪ್ರಾಜ್ ನಿಗಮ್ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ಕೆಳಗಡೆಗೆ ರಿಂಕು ಸಿಂಗ್ ಸ್ವಲ್ಪ ಇವತ್ತು ಚೆನ್ನಾಗಿ ಆಡಿದ್ರು. ಒನ್ ಫಾರ್ಟಿ ಫೋರ್ ಸ್ಟ್ರೈಕ್ ರೇಟಲ್ಲಿ ತರ್ಟಿ ಸಿಕ್ಸ್ ರನ್ ಹೊಡಿದ್ದಾರೆ. ಸೊ ಇಪ್ಪತ್ತೈದು ಬಾಲಲ್ಲಿ ಮೂರು ಬೌಂಡ್ರಿ, ಒಂದು ಸಿಕ್ಸರ್. ಸೊ ಅವ್ರ ಕಡೆಯಿಂದ ಒಂದು ಒಳ್ಳೆ ಇನ್ನಿಂಗ್ಸ್ ಬಂತು ಅಂತಲೇ ಹೇಳ್ತೀನಿ. ಸೊ ಅವರು ಈ ವಿಪ್ರಾಜ್ ನಿಗಮ್ ಅವರ ಬೌಲಿಂಗಲ್ಲಿ ಸೊ ಮಿಚೆಲ್ ಸ್ಟಾರ್ಕ್ ಅವ್ರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಬಟ್ ಇವತ್ತು ಬರ್ತ್ಡೇ ಬಾಯ್ ರಸಲ್ ಬ್ಯಾಡ್ ಲಕ್ ಅಂತಲೇ ಹೇಳ್ತೀನಿ. ಸೊ ರನ್ಗಳು ಚೆನ್ನಾಗಿ ಮಾಡ್ತಾ ಇದ್ರು, ಬೌಂಡ್ರಿಗಳನ್ನ ತೊಗೊತಾ ಇದ್ರು, ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ರನ್ ಮಾಡ್ತಾ ಇದ್ರು. But again bad luck, so birthday ಜನನೇ ರನ್ಔಟ್ ಆಗ್ತಾರೆ. ಸೊ ಒಂದು ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತು ಪೊವೆಲ್ ಅವ್ರನ್ನ ಕರ್ಕೊಂಡು ಬಂದಿರ್ತಾರೆ. ಆ್ಯಂಡ್ ರೋಮನ್ ಪೊವೆಲ್ ಅವರು ಕೂಡ ಏನಂತ ಒಂದು ಇಂಪ್ಯಾಕ್ಟ್ ಮಾಡಲಿಲ್ಲ ಇವತ್ತು. ಸೊ ಐದು ರನ್ನು ಐದು ಬಾಲಲ್ಲಿ ಒಂದು ಬೌಂಡ್ರಿ ಅಷ್ಟೇ. ಆ್ಯಂಡ್ ಕೆಳಗಡೆ ಯಾರು ಅಂತ ಒಂದು ಇನ್ನಿಂಗ್ಸ್ ಮಾಡಲಿಲ್ಲ ಆಡಲಿಲ್ಲ ಅಂತ ಹೇಳ್ಬೋದು. ಬಟ್ ಇಲ್ಲಿ ಟಾಪ್ ಫೋರ್ ಏನಿದೆಯಲ್ಲ, ತುಂಬ ಚೆನ್ನಾಗಿ ಆಡಿದ್ರು. ಆ್ಯಂಡ್ ರಿಂಕು ಸಿಂಗ್ ಅವರು ಕೂಡ ಅದ್ಭುತವಾಗಿ ಆಡಿದ್ರು. ಸೊ ಈ ಒಂದು ಬ್ಯಾಟಿಂಗ್ ಇದರಿಂದ ಸೊ ಕೆ ಕೆ ಆರ್ ತಂಡ ಇನ್ನೂರ ನಾಲ್ಕು ರನ್ಗಳ ಒಂದು ಮೊತ್ತನ ಕಲೆ ಹಾಕ್ತಾರೆ, ಒಂಬತ್ತು ವಿಕೆಟ್ಗಳನ್ನ ಕಳ್ಕೊಂಡು ಅಂತಲೇ ಹೇಳ್ತೀನಿ. ಆ್ಯಂಡ್ ಇದರ ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ಇಲ್ಲಿ ತುಂಬ ಚೆನ್ನಾಗಿ ಮಾಡಿರುವಂಥದ್ದು ಅಂತಂದರೆ ಅಕ್ಷರ್ ಪಟೇಲ್. ನಾಲ್ಕು ಓವರಲ್ಲಿ ಇಪ್ಪತ್ತೇಳು ರನ್ನು, ಎರಡು wicket, six point seven five ಇದೆ economy rate, super. And Mukesh Kumar ಅವರು ಸೊ ಎರಡರ ಓವರ್ ಮಾತ್ರ ಮಾಡ್ತಾರೆ, ಹದಿನೇಳು ರನ್ನ ಕೊಡ್ತಾರೆ. ಬಟ್ ದುಬಾರಿ ಆಗಿರುವಂಥದ್ದು ಅಂತಂದರೆ ಚಮೀರಾ. ಸೊ ಇವ್ರನ್ನ ಏನಕ್ಕೆ ಆಡಿಸ್ತಿದ್ರೋ ಗೊತ್ತಿಲ್ಲ ನನಗೆ. ಸೊ ಬೇರೆಯವ್ರನ್ನ ಆಡಿಸ್ಬಹುದು ಅಂತ ಅನಿಸುತ್ತೆ ಮೇ ಬಿ. ಸೊ ನಟರಾಜನ್ ಏನಕ್ಕೆ ಇನ್ನೂ ಆಡಿಸ್ತಾ ಇಲ್ಲ ಅಂತ ಗೊತ್ತಾಗ್ತಿಲ್ಲ ನನಗೆ. ಸೊ ಮೊನ್ನೆ ರೀಸೆಂಟಾಗಿ ಒಂದು ಕೆವಿನ್ ಪೀಟರ್ಸನ್ ಅವರು ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅಂದರೆ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ, ಸೊ ಯಾರ ಜಾಗದಲ್ಲಿ ತೊಗೊಂಡು ಬರಬೇಕು ಅಂತ ಅವರಿಗೆ ಗೊತ್ತಾಗ್ತಿಲ್ಲ, ನಿಮಗೆ ಏನಾದರೂ ಇದ್ದರೆ ಸಜೆಷನ್ ಹೇಳಿ ಅಂತ ಹೇಳ್ತಾ ಇದ್ರು. ಬಟ್ ನಾನು ಹೇಳುವಂಥದ್ದು ಈ ಚಮೀರಾ ಅವರಿಗೆ ಒಂದು ಚಾನ್ಸ್ ಕೊಡೋ ಬದಲು ಸೊ ನನ್ನ ಪ್ರಕಾರ ನಟರಾಜನ್ ಅವ್ರಿಗೆ ಕರ್ಕೊಂಡು ಬರೋದು ಬೆಟರ್ ಅಂತ ನನಗನ್ಸುತ್ತೆ. ಆ್ಯಂಡ್ ಮಿಚೆಲ್ ಸ್ಟಾರ್ಕ್ ಕೂಡ ಅಷ್ಟೇ, ಇವತ್ತು ದುಬಾರಿಯಾಗಿ ವಿಕೆಟ್ ತೆಗೆದಿದ್ದಾರೆ. ನಾಲ್ಕು ಓವರಲ್ಲಿ ಮೂರು ವಿಕೆಟ್ ತೆಗೆದಿದ್ದಾರೆ, ನಲ್ವತ್ಮೂರು ರನ್ಗಳನ್ನ ಕೊಟ್ಟಿದ್ದಾರೆ. Ten point seven five economy rate ಇದೆ, ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ಅನಿಸುತ್ತೆ. ಸೊ ಪವರ್ ಪ್ಲೇನಲ್ಲಿ ಸಿಕ್ಕಾಪಟ್ಟೆ ರನ್ಗಳನ್ನ ಲೀಕ್ ಮಾಡ್ತಿದ್ದಾರೆ ಮಿಚೆಲ್ ಸ್ಟಾರ್ಕ್ ಅವರು. ಸೊ ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಬೇಕು ಅಂತ ಅನಿಸುತ್ತೆ. ಕುಲ್ದೀಪ್ ಯಾದವ್ಗೆ ವಿಕೆಟ್ ಇವತ್ತು ವಿಕೆಟ್ ಬೀಳಿಲ್ಲ, ಇಪ್ಪತ್ತೇಳು ರನ್ಗಳನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಈ ಒಂದು ಇನ್ನೂರ ನಾಲ್ಕು ರನ್ಗಳ ಒಂದು ಏನು ಬೃಹತ್ ಮೊತ್ತ ಇತ್ತು. ಸೊ ಈ ಒಂದು ಇನ್ನೂರ ಐದು ರನ್ಗಳ ಒಂದು ಚೇಸ್ನ ಬೆನ್ನತ್ತದಂತಹ ಸೊ ಡಿ ಡಿ ಸಿ ಅವರು ಸೊ ಫಸ್ಟ್ ಓವರಲ್ಲೇ ವಿಕೆಟ್ ಬಿದ್ದೋಗುತ್ತೆ ಅಭಿಷೇಕ್ ಪೋರೆಲ್ ಅವರು. ಫಸ್ಟ್ ಬಾಲ್ ಬೌಂಡ್ರಿ ತಗೊಂತಾರೆ ಆ್ಯಂಡ್ ಸೆಕೆಂಡ್ ಬಾಲಲ್ಲೇ ಸೊ ಕ್ಯಾಚ್ ಕೊಡ್ತಾರೆ. ಸೊ ಆಂಡ್ರೆ ರಸಲ್ ಅವರಿಗೆ ಕ್ಯಾಚ್ ಕೊಟ್ಟು ಅನುಕೂಲ್ ರಾಯ್ ಅವರ ಬೌಲಿಂಗಲ್ಲಿ ಸೊ ಅವರು ಔಟ್ ಆಗ್ತಾರೆ. ಆ್ಯಂಡ್ ಲಾಸ್ಟ್ ಮ್ಯಾಚಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ಬಟ್ ಈ ಮ್ಯಾಚಲ್ಲಿ ಫಸ್ಟ್ ಬೌಂಡ್ರಿ ತಗೊಂಡಾದ್ಮೇಲೆ ಅಗೈನ್ ಮತ್ತೊಂದು ದೊಡ್ಡ ಹೊಡೆತಕ್ಕೆ ಕೈ ಹಾಕಕ್ಕೆ ಹೋಗಿ ಔಟ್ ಆಗ್ತಾರೆ ಅಂತ ಹೇಳ್ತೀವಿ. ಆ್ಯಂಡ್ ಕೆಳಗಡೆ ಬಂದಂಥ ಅಭಿಷೇಕ್ ಸಾರಿ ಕರುಣ್ ನಾಯರ್ ಆ್ಯಂಡ್ ಫ್ಯಾಬ್ ಡುಪ್ಲೆಸಿ ಒಂದು ಚಿಕ್ಕದಾಗಿರುವಂಥ ಒಂದು ಪಾರ್ಟ್ನರ್ಶಿಪ್ಪು, ಒಂದು ಫಾರ್ಟಿ ರನ್ಗಳ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಭಾಗಿಯಾಗ್ತಾರೆ. ಆ್ಯಂಡ್ ಅಗೇನ್ ಕರುಣ್ ನಾಯರ್ ಅವರು ಫಸ್ಟ್ ಒಂದು ಏನು ಅವರ ಮ್ಯಾಚಲ್ಲಿ ಏನು ದೊಡ್ಡ ಒಂದು ಸ್ಪಾರ್ಕ್ ಬಂದಿತ್ತು, ಸೊ ಆ ಒಂದು ಸ್ಪಾರ್ಕ್ ಯಾಕೋ ಕಾಣಿಸ್ತಾ ಇಲ್ಲ ಇತ್ತೀಚಿನ ಒಂದು ಇನ್ನಿಂಗ್ಸ್ಗಳಲ್ಲಿ ತೊಗೊಳಕ್ಕೆ ಹೋದರೆ. ಅವರು ಹದಿನೈದು ರನ್ನು ಹದಿಮೂರು ಬಾಲಲ್ಲಿ ಸೊ ಎರಡು ಬೌಂಡ್ರಿಗಳನ್ನ ತೊಗೊಂಡು ವೈಭವ್ ಅರೋರಾ ಅವರ ಬಾಲಲ್ಲಿ ಎಲ್ ಬಿ ಡಬ್ಲ್ಯೂ ಆಗ್ತಾರೆ. ಆ್ಯಂಡ್ ಕೆಳಗಡೆ ಬಂದಂಥ ರಾಹುಲ್ ಕೂಡ ಅಷ್ಟೇ, again bad luck, so run out ಆಗ್ತಾರೆ. ಸೊ ಏಳು ರನ್ಗೆ ಐದು ಬಾಲ್ಗಳಲ್ಲಿ ಅಂತ ಹೇಳ್ತೀನಿ. ಬಟ್ ಒಂದು ಕಡೆಗೆ ಡುಪ್ಲೆಸಿ ಅವ್ರು ಚೆನ್ನಾಗಿ ಆಡ್ತಾ ಇದ್ರು ಇವತ್ತು. ಸೊ ಒಳ್ಳೆ ಶಾಟ್ಗಳನ್ನ ತೊಗೊತಾ ಇದ್ರು, ಬೌಂಡ್ರಿಗಳನ್ನ ತೊಗೊತಾ ಇದ್ರು, ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಮುಖ್ಯವಾಗಿ ಬ್ಯಾಟ್ ಮಾಡ್ತಾ ಇದ್ರು. ಒಂದು ಕಡೆ ವಿಕೆಟ್ ಹೋಗ್ತಾ ಇದ್ರು ಕೂಡ ಡುಪ್ಲೆಸಿ ತುಂಬ ಚೆನ್ನಾಗಿ ಆಡಿದ್ರು ಇವತ್ತು. ಆ್ಯಂಡ್ ಅವ್ರ ಜೊತೆಗೆ ಸೇರಿದಂಥದ್ದು ಅಕ್ಷರ್ ಪಟೇಲ್. ಸೊ ಮೂರು ವಿಕೆಟ್ಗಳೇನು ಬೇಗ ಬಿದ್ದೋದ್ವು. So Axar Patel and so du Plessis ಇಬ್ಬರು ಕೂಡ ಒಂದು ಇನ್ನಿಂಗ್ಸ್ನ ಬಿಲ್ಡ್ ಮಾಡಿದ್ರು. ಆ್ಯಂಡ್ ಸೆವೆಂಟಿ ಸಿಕ್ಸ್ ರನ್ಗಳ ಒಂದು ಪಾರ್ಟ್ನರ್ಶಿಪ್ ಮಾಡ್ತಾರೆ, ಅದು ಅತಿ ಕಡಿಮೆ ಬಾಲ್ಗಳಲ್ಲಿ. ಇಬ್ಬರು ಕೂಡ ಒಂದು ಇನ್ನಿಂಗ್ಸ್ನ ಮ್ಯಾಚ್ ಏನಿದೆಯಲ್ಲ ಸೊ ಅದನ್ನು ತೊಗೊಂಡು ಬರ್ತಾರೆ. ಆಲ್ಮೋಸ್ಟ್ ನಾನು ಮೊದಲೇ ಹೇಳಿದೆ ತರ್ಟೀನ್ ಪಾಯಿಂಟ್ ಒನ್ ಓವರ್ ಗಂಟನು ಒನ್ ತರ್ಟಿ ಸಿಕ್ಸ್ ಇರುತ್ತೆ, ಅಂದರೆ ಟೆನ್ ರನ್ಸ್ ಪರ್ ಓವರ್ ಇರುತ್ತೆ ಅಲ್ಲ, ಸೊ ಅದಕ್ಕಿಂತ ಜಾಸ್ತಿನೇ ಇರುತ್ತೆ. ಸೊ ಆ ಒಂದು ಒಂದು ಸ್ಟೇಜ್ಗೆ ತಂದು ನಿಲ್ಲಿಸ್ತಾರೆ. ಬಟ್ ಅವಾಗ ಸೊ ಒಂದೇ ಓವರಲ್ಲಿ ಸೊ ಅಕ್ಷಯ್ ನಮ್ಮ ಸುನಿಲ್ ನಾರಾಯಣ್ ಅವರು ಸೊ ಅಕ್ಷರ್ ಪಟೇಲ್ ಆ್ಯಂಡ್ ಸ್ಟಬ್ಸ್ ಇಬ್ಬರನ್ನೂ ಕೂಡ ಔಟ್ ಮಾಡ್ತಾರೆ. ಸೊ ಅಕ್ಷರ್ ಪಟೇಲ್ ಅವರು ಸೊ ಅಲ್ಲಿ ನಲವತ್ತ್ಮೂರು ರನ್ನು ಇಪ್ಪತ್ತ್ಮೂರು ಬಾಲಲ್ಲಿ ಸೊ ನಾಲ್ಕು ಬೌಂಡ್ರಿ ಮೂರು ಸಿಕ್ಸರ್ಗಳನ್ನ ತಗೊಂಡು ಸುನಿಲ್ ನರೈನ್ ಅವರ ಬೌಲಿಂಗಲ್ಲಿ ಸೊ ಹರ್ಷಿತ್ ರಾಣಾ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಅದೇ ಓವರಲ್ಲೇ ಸುನಿಲ್ ನರೈನ್ ಅವರು ಸೊ ಸ್ಟಬ್ಸ್ ಅವ್ರನ್ನ ಔಟ್ ಮಾಡ್ತಾರೆ. ಆ್ಯಂಡ್ ಸ್ಟಬ್ಸ್ ಅವ್ರನ್ನ ಔಟ್ ಮಾಡಿರುವಂಥದ್ದು ಒಂದು ಬಿಗ್ ಒಂದು ಇದು ಅಂತಲೇ ಹೇಳ್ತೀನಿ. Because ಅವರು ನಿಂತ್ಕೊಂಡ್ರೆ ಯಾವ ರೀತಿಯಲ್ಲಿ ಮ್ಯಾಚ್ ಫಿನಿಶ್ ಮಾಡ್ತಾರೆ ಅಂತ ಆಲ್ರೆಡಿ ನೀವು ನೋಡಿದ್ದೀರಾ. ಸೊ ಸಖತ್ತಾಗಿರುವಂಥ ಒಂದು ಇದನ್ನ ಅಂತ ಹೇಳ್ಬೋದು. ಆ್ಯಂಡ್ ಕೆಳಗಡೆ ಬಂದಂಥ ಸೊ ವಿಪ್ರಜ್ ನಿಗಮ್ ಆ್ಯಂಡ್ ಸೊ ಅಲ್ಲಿ ಇವ್ರು ಬರ್ತಾರೆ, ಅಶುತೋಷ್ ಶರ್ಮಾ ಬರ್ತಾರೆ. ಆ್ಯಂಡ್ ವಿಕ್ರ ವಿಪ್ರಜ್ ನಿಗಮ್ ಚೆನ್ನಾಗಿ ಆಡ್ತಾರೆ, ಬಟ್ ಆಶುತೋಷ್ ಶರ್ಮಾ ಸೊ ಬೇಗನೆ ಔಟ್ ಆಗ್ತಾರೆ. ಸೊ ಒನ್ ಟೈಮಲ್ಲಿ ಸೊ ಒನ್ ಥರ್ಟಿ ಸಿಕ್ಸ್ಗೆ ಸೊ ಅಲ್ಲಿ ನಾಲ್ಕಿರುತ್ತೆ ಆ್ಯಂಡ್ ಅದು ಒನ್ ಸಿಕ್ಸ್ಟಿ ಬರೋ ಗಂಟನು ಸೊ ಏಳು ವಿಕೆಟ್ ಆಗಿಬಿಡುತ್ತೆ. ಅಂದರೆ ಸೊ ಒಂದು ಇಪ್ಪತ್ನಾಲ್ಕು ಬಾಲ್ ರನ್ಗಳಲ್ಲಿ ಸೊ ನಾಲ್ಕು ವಿಕೆಟ್ಗಳನ್ನ ಕಳ್ಕೊತಾರೆ. ಸೊ ಅದೇ ಒಂದು ಮೇಜರ್ ಡ್ರಾ ಬ್ಯಾಕ್ ಆಯಿತು ಈ ಒಂದು ಚೇಸಲ್ಲಿ ಅಂತ ಅನ್ಸುತ್ತೆ. ಸೊ ಲಾಸ್ಟಲ್ಲಿ ಸೊ ವಿಪ್ರಜ್ ನಿಗಮ್ ಟ್ರೈ ಮಾಡಿದ್ರು, ಸೊ ಬಟ್ ಆಗಲಿಲ್ಲ. ಒಂದು ಕಡೆಗೆ ಇನ್ನೊಬ್ರು ಯಾರಾದರೂ ಅಶುತೋಷ್ ಶರ್ಮಾ ಒಂಚೂರು ಸಾಥ್ ಕೊಟ್ಟಿದ್ದಿದ್ರೆ ಖಂಡಿತವಾಗ್ಲೂ ಈ ಒಂದು ಏನು ಚೇಸ್ ಇತ್ತಲ್ಲ ಆರಾಮಾಗಿ ಮಾಡ್ಬೋದಿತ್ತು ಅಂತ ನನಗೆ ಅನ್ಸುತ್ತೆ. Because Vipraj Nigam thirty eighteen nineteen ಬಾಲಲ್ಲಿ so ಐದು ಬೌಂಡ್ರಿ ಎರಡು ಸಿಕ್ಸರ್ಗಳು, ಬಟ್ ಅವರ ಒಂದು ಎಫರ್ಟ್ ಹಾಕಿದ್ರು, ಬಟ್ ಆದರೆ ವಿನ್ನಿಂಗ್ ಆ ಒಂದು ಲೈನ್ ಇದೆಯಲ್ಲ ಸೊ ಅದನ್ನು ಕ್ರಾಸ್ ಮಾಡಲಿಕ್ಕೆ ಆಗಿಲ್ಲ ಅಂತ ಹೇಳ್ತೀನಿ ಒಟ್ಟಿನಲ್ಲಿ. ಸೊ ಇವತ್ತು ಕೆ ಕೆ ಆರ್ ತಂಡ ಸೊ ಹದಿನಾಲ್ಕು ರನ್ಗಳ ಒಂದು ಗೆಲುವನ್ನು ಸಾಧಿಸಿದೆ ಅಂತ ಹೇಳ್ತೀನಿ. ಆ್ಯಂಡ್ ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದೆ ಇಲ್ಲಿ ಅಗೇನ್ ಅನುಕೂಲ್ ರಾಯ್ ತುಂಬ ಚೆನ್ನಾಗಿ ಮಾಡಿದ್ರು, ನಾಲ್ಕು ಓವರಲ್ಲಿ ಇಪ್ಪತ್ತೇಳು run, so six point seven five ಎಕನಾಮಿಯಲ್ಲಿ ಒಂದು ವಿಕೆಟ್ ಕೂಡ ತೆಗಿತಾರೆ. ಸೊ ವೈಭವ್ ಅರೋರಾ ಸೊ ಒಂದು ವಿಕೆಟ್ ತೆಗೆದ್ರು ಕೂಡ ಸ್ವಲ್ಪ ದುಬಾರಿ ಆದರು ಅಂತ ಹೇಳ್ತೀನಿ, nine point five zero. Harshit Rana so ನಾಲ್ಕು ಓವರಲ್ಲಿ ನಲವತ್ತೊಂಬತ್ತು ರನ್ನು. ಸೊ ಯಾಕೋ ಈ ಸೀಸನಲ್ಲಿ ತುಂಬ ಡಲ್ ಆಗಿದ್ದಾರೆ, ವಿಕೆಟ್ಗಳು ಬರ್ತಾ ಇಲ್ಲ. ಸೊ ಮೇ ಬಿ ವರ್ಕ್ ಮಾಡಬೇಕಾಗುತ್ತೆ ಇನ್ನೂ ಒಂಚೂರು. ಆ್ಯಂಡ್ ಸ್ಪಿನ್ನರ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುನಿಲ್ ನರೈನ್ ನಾಲ್ಕು ಓವರಲ್ಲಿ ಮೂರು ವಿಕೆಟು ಇಪ್ಪತ್ತೊಂಬತ್ತು ರನ್ನು. ಆ್ಯಂಡ್ ಚಕ್ರವರ್ತಿ ಸೊ ನಾಲ್ಕು ಓವರಲ್ಲಿ ಮೂವತ್ತೊಂಬತ್ತು ರನ್ನು, ಸೊ ಎರಡು ವಿಕೆಟ್ ತೆಗಿತಾರೆ. ಅದು ಬಿಟ್ಟರೆ ಸೊ ರಜಲ್ ಡೀಸೆಂಟಾಗಿ ಮಾಡಿದ್ದಾರೆ, ಸೊ ಎರಡು ಓವರಲ್ಲಿ ಇಪ್ಪತ್ತೆರಡು ರನ್ನು ಒಂದು ವಿಕೆಟು. ಈ ರೀತಿಯಲ್ಲಿ ಇನ್ನಿಂಗ್ಸ್ ಇದ್ದಂಥದ್ದು. ಸೊ ಇವತ್ತು ಕೆ ಕೆ ಆರ್ ತಂಡ ಅಗೇನ್ ನಮ್ಮ ತಮ್ಮ ಒಂದು ಪ್ಲೇ ಆಫ್ ದಾರಿನ ಇನ್ನೂ ಒಂದು ಚೂರು ಉಳಿಸ್ಕೊಂಡಿದೆ ಅಂತ ಹೇಳ್ಬೋದು. ಇನ್ನುಳಿದಂಥ ಎಲ್ಲ ಮ್ಯಾಚ್ಗಳನ್ನ ಗೆದ್ದರೆ ಖಂಡಿತವಾಗ್ಲೂ ಅವರು ಪ್ಲೇ ಆಫಿಗೆ ಬಂದೇ ಬರ್ತಾರೆ. ಸೊ ಇನ್ನುಳಿದಂಥ ನಾಲ್ಕು ಮ್ಯಾಚಲ್ಲಿ ಸೊ ಮೂರು ಮ್ಯಾಚ್ ಗೆದ್ದರೆ ಬೇರೆಯವರ ಒಂದು ಇದ್ರ ಮೇಲೆ ಡಿಪೆಂಡ್ ಆಗಬೇಕಾಗುತ್ತೆ. Because ಅವ್ರದ್ದು ಹದಿನೈದು ಪಾಯಿಂಟ್ ಆಗುತ್ತೆ, ಇನ್ನು ಮೂರು ಮ್ಯಾಚ್ ಗೆದ್ದರೂ ಕೂಡ ಸೊ ಹದಿನೈದು ಪಾಯಿಂಟ್ ಆಗುತ್ತೆ. ಸೊ ಅದರಲ್ಲಿ ಬೇರೆಯವರು ಯಾವ ರೀತಿಯಲ್ಲಿ ವಿನ್ನು ಲೋಸು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತೀನಿ. ಬಟ್ ಡಿ ಸಿ ಅವರು ಸೋತಿರುವಂಥದ್ದು, ನಿನ್ನೆ ಜಿ ಟಿ ಸೋತಿರುವಂಥದ್ದು ನಮ್ಮ ಆರ್ ಸಿ ಬಿ ಅವರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. Because ಈ ಎರಡು ತಂಡಗಳ ಹತ್ರ ಸ್ವಲ್ಪ ಜಾಸ್ತಿ ಪಾಯಿಂಟ್ಸ್ ಇದೆ. ಸೊ ಇವರು ಇವಾಗ ಸೋಲ್ತಾ ಹೋದರೆ ನಮ್ಮ ಒಂದು ಟಾಪ್ ಎಲ್ಲ ಇದೆಯಲ್ಲ ಒನ್ ನೈನ್ ಟೂ ಸ್ಥಾನದಲ್ಲಿ ನಾವು ಬರುವಂಥ ಚಾನ್ಸಸ್ಗಳು ಜಾಸ್ತಿ ಆಗುತ್ತೆ. Because ಇವರು ಪಂದ್ಯಗಳನ್ನು ಕೂಡ ಕಡಿಮೆ ಆಡಿದರು. ಸೊ ಇವಾಗ ಅವರು ನಮ್ಮ ಲೆವೆಲ್ಗೆ ಬಂದಿದ್ದಾರೆ. ಸೊ ನಾವು ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ಗೆದ್ಕೊಂಡು ಹೋದರೆ ಸೊ ನಾವು ಟಾಪಲ್ಲೇ ಕೂತ್ಕೊಳ್ಳೋವಂಥ ಅವಕಾಶ ಸಿಗುತ್ತೆ ನಮಗೆ. ಆ್ಯಂಡ್ ಇವರ ಒಂದು ನೆಟ್ ರನ್ ರೇಟಲ್ಲೂ ಕೂಡ ಸೊ ಎಫೆಕ್ಟ್ ಆಗ್ತಾ ಇದೆ. ನಿನ್ನೆ ಒಂದು ಮ್ಯಾಚಲ್ಲಿ ನೋಡೋಕೆ ಹೋದರೆ ಸೊ ಆರ್ ಆರ್ ಅವ್ರ ವಿರುದ್ಧ ಸೊ ಜಿ ಟಿ ಅವರಿಗೆ ಸಿಕ್ಕಾಪಟ್ಟೆ ಒಂದು ನೆಟ್ ರನ್ ರೇಟಲ್ಲಿ ಡೌನ್ಫಾಲ್ ಕಾಣಿಸ್ತಾ ಇದೆ. ಆ್ಯಂಡ್ ಇವತ್ತಿನ ಒಂದು ಪಂದ್ಯದಲ್ಲೂ ಕೂಡ ಅಷ್ಟೇ ಸೊ ಡಿ ಸಿ ಅವರಿಗೆ ನೆಟ್ ರನ್ ರೇಟಲ್ಲಿ ಡೌನ್ಫಾಲ್ ಕಾಣಿದೆ ಹತ್ತು ಪಾಯಿಂಟ್ಗಳದ್ದು, point one zero point. Okay, so ಈ ರೀತಿಯಲ್ಲಿ ಸೊ ನಮಗೆ ಒಂದು ಒಳ್ಳೇದಾಗ್ತಾ ಇದೆ ಆರ್ ಸಿ ಬಿ ಅವರಿಗೆ ಈ ಒಂದು ಟಾಪಲ್ಲಿರುವಂಥ ಒಂದು ತಂಡಗಳು ಸೋಲು ಕಾಣುವುದರೊಂದಿಗೆ. ಓಕೆ, ಸೊ ಇವತ್ತಿನ ಒಂದು ಪಂದ್ಯ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ.